ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿನಿಗೆ ವಾಲ್ಮೀಕಿ ಧ್ವನಿ ಪತ್ರಿಕೆಯಿಂದ ಸನ್ಮಾನ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಎಂಡಿ ಕೋಟೆ ಗ್ರಾಮದ ಅಂಜಲಿ ಎಸ್ ಎಂಬ ವಿದ್ಯಾರ್ಥಿನಿಗೆ ವಾಲ್ಮೀಕಿ ಧ್ವನಿ ಪತ್ರಿಕೆಯಿಂದ ಸನ್ಮಾನಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಲಾಗುತ್ತದೆ. ಅದೇ ರೀತಿ ಈ ವರ್ಷವೂ ಸಹ ಎಂಡಿ ಕೋಟೆ ಗ್ರಾಮದ ವಿದ್ಯಾರ್ಥಿನಿ ಅಂಜಲಿ ಎಸ್ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಐನೂರ ಅರವತ್ತೊಂಬತ್ತು ಅಂಕ ಗಳಿಸಿ ಸಮುದಾಯಕ್ಕೆ ಕೀರ್ತಿ ತಂದಿದ್ದರು. ಇವರ ಸಾಧನೆಯನ್ನು ಗುರುತಿಸಿ ವಾಲ್ಮೀಕಿ ಧ್ವನಿ ಪತ್ರಿಕೆಯಿಂದ ಸನ್ಮಾನಿಸಲಾಯಿತು. ನಿವೃತ್ತ ಶಿಕ್ಷಣ ಸಂಯೋಜಕರಾದ ಜಿ ಶ್ಯಾಮಲಮ್ಮ, ಎಫ್ಆರ್ ಅಲ್ಗಿರವರು, ನಿವೃತ್ತ ಅಧೀಕ್ಷಕರು ಕಾಲೇಜು ಶಿಕ್ಷಣ ಇಲಾಖೆಯ ಅರ್ಚನಾ ಅಲಗೇರಿ, ಇಂಜಿನಿಯರ್ ವಿ ದತ್ತ ವಿದ್ಯಾರ್ಥಿಗೆ ಸನ್ಮಾನಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಇಂಜಿನಿಯರ್ ಬೋರಣ್ಣ, ನಿವೃತ್ತ ಮ್ಯಾನೇಜರ್ ಜೆಡ್ ಪಿ ಲೋಕೇಶ್ವರಪ್ಪ, ಸಹಕಾರ ಇಲಾಖೆಯ ನಿವೃತ್ತ ಸೂಪರಿಂಟೆಂಡೆಂಟ್ ಕೃಷ್ಣಮೂರ್ತಿ, ಶಿವಮೂರ್ತಿ, ದೊಡ್ಡುಳ್ಳರ್ತಿ ಮುಖ್ಯ ಶಿಕ್ಷಕರಾದ ಬಿ ಗೌರೀಶ್ ಭಾಗವಹಿಸಿ ಅಂಜಲಿರವರಿಗೆ ಸನ್ಮಾನಿಸಿದರು.
ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಸಮುದಾಯದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಅತಿ ಹೆಚ್ಚು ಅಂಕ ಪಡೆದಂಥ ಸಂದರ್ಭಗಳಲ್ಲಿ ಅವರನ್ನು ಗುರುತಿಸಿ ಆ, ಕೆಲವು ದಾನಿಗಳ ಮುಖಾಂತರ ಅವರ ಅರ್ಹತೆಗೆ ತಕ್ಕಂತೆ ಆರ್ಥಿಕ ನೆರವು ನೀಡುತ್ತಾ ಆ, ಅವರಿಗೆ ಸಹಕರಿಸುತ್ತಾ ಬಂದಿದ್ದೇನೆ ಇಲ್ಲಿಯವರೆಗೂ. ಈ ಬಾರಿ ಆ, ಹಾಲಗೇರಿ ಮತ್ತು ಶ್ಯಾಮಲಮ್ಮ ಇಬ್ಬರು ಕೂಡ ಆ, ನಮ್ಮ ಎಂ ಡಿ ಕೋಟೆ ಆ, ಕೃಷಿ ಕಾರ್ಮಿಕರ ಮಗನಾದ ಓಬಣ್ಣ ಅವರ ಮಗಳಾದ ಮ್, ಅಂಜಲಿ ಅವರಿಗೆ ಈ ಬಾರಿ
ಎಸ್ ಎಲ್ ಸಿಯಲ್ಲಿ
ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ಸಂದರ್ಭನ ಗುರುತಿಸಿ ಆ ಹಾಲಗೇರಿ ಮತ್ತು ಅವರ ಧರ್ಮಪತ್ನಿ ಶ್ಯಾಮಲಾರವರು ಆರ್ಥಿಕ ನೆರವನ್ನು ನೀಡಿದರು.
ಕುಟುಂಬ
ಅದನ್ನು ಪತ್ರಿಕೆಯ ಮುಖಾಂತರ ಅವರಿಗೆ ವಿತರಿಸುವ ಒಂದು ಆ, ಸಂದರ್ಭ ಒದಗಿ ಬಂತು. ನಾನು ಇವರನ್ನು ಗುರುತಿಸಿ ಆ, ನಿಮ್ಮ ಮನೆಗೇನೆ ಕರ್ಕೊಂಡ್ಬಂದು ನಾನು ಅವರನ್ನು ಪರಿಚಯಿಸ್ತೇನೆ. ಅವರಿಗೆ ನೀವು ಆರ್ಥಿಕ ಒಂದು ಸಲಹೆ ಮತ್ತು ಅವರ ಮುಂದಿನ ಶಿಕ್ಷಣಕ್ಕೆ ಆ, ಎಷ್ಟು ಸಾಧ್ಯವೋ ಅಷ್ಟು ನೀವು ಸಹಕರಿಸಿ ಅಂತ ಹೇಳಿದ್ದೆ. ಅವರು ಅದನ್ನು ಒಪ್ಪಿಕೊಂಡು ಇವತ್ತು ದಿನಾಂಕವನ್ನು ನಿಗದಿಪಡಿಸಿದರು. ಬೆಳಗ್ಗೆಯಿಂದ ನಾನು ಅವರಿಗೋಸ್ಕರ ಕಾಯ್ತಾ ಇದ್ದೆ, ಬಂದಿದ್ದಾರೆ. ಅವರಿಗೆ ಆ, ಸನ್ಮಾನಿಸುವುದರ ಮುಖಾಂತರ ಅವರಿಗೆ ಆರ್ಥಿಕ ನೆರವನ್ನು ಆ, ನೀಡ್ತಾರೆ. ಆ, ಅವರಿಗೆ ಪತ್ರಿಕೆಯ ಮುಖಾಂತರ, ನಮ್ಮ ಸಮುದಾಯದ ಮುಖಂಡರುಗಳ ಮುಖಾಂತರ ಮತ್ತು ನಮ್ಮ ಹಿತೈಷಿಗಳಾದಂಥ ಲೋಕೇಶ್ ಆ, ಶಿವಮೂರ್ತಿಯವರ ಸನ್ನಿಧಿಯಲ್ಲಿ ಅವರಿಗೆ ಹಾರೈಸುತ್ತಾ ಆ, ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡುತ್ತೆ. ಹಾಗೆ ಈ ಸಮಾರಂಭವನ್ನು ಉದ್ದೇಶಿಸಿ ನಮ್ಮ ನಿವೃತ್ತ ನೌಕರರ ಜಿಲ್ಲಾ ಅಧ್ಯಕ್ಷರಾದಂಥ ಬೋರಯ್ಯನವರು ಕೂಡ ಆ ಪತ್ರಿಕೆಯ ಮುಖಾಂತರ ಒಂದೆರಡು ಮಾತನ್ನು ಹೇಳ್ತಾರಂತ ನಾನು ಅವರಲ್ಲಿ ಭಿನ್ನವಿಸ್ಕೊಳ್ತೇನೆ.
ಎರಡು ಮಾತಾಡಿ.
ಹೇಳಿ ಸರ್, ಹಂಗೆ ಕೂತ್ಕೊಂಡು.
ಬನ್ನಿ, ಎದ್ದು ನಿಂತ್ಕೊಂತ.
ಸರ್, ಹೇಳ್ರಿ ಸರ್.
ಏ, ಬೇಡ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಕಾರ್ಯಕ್ರಮ ಸಣ್ಣದೇ ಆದರೂ ಉದ್ದೇಶ ಬಹಳ ದೊಡ್ಡದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ನಮ್ಮ ವಾಲ್ಮೀಕಿ ಧ್ವನಿಪತ್ರಿಕೆಯ ಶಿವಣ್ಣನವರನ್ನು ನಾನು ಮೊದಲು ಅಭಿನಂದಿಸಿ, ಈ ಕಾರ್ಯಕ್ರಮದ ಮಹತ್ವ ನಿಮಗೆಲ್ಲ ತಿಳಿದ ಹಾಗೆ ವಿದ್ಯೆಯೇ ಬಾಳಿನ ಬೆಳಕು. ಈ ಮಗು ಹಳ್ಳಿಗಾಡಿನಲ್ಲಿದ್ದು ಈ ವಿದ್ಯೆಯ ಬಗ್ಗೆ ಅಥವಾ ಈ ತಾನು ಗಳಿಸುವಂಥ ಮಾ ಅಂಕಗಳ ಬಗ್ಗೆ ಹೆಚ್ಚಿನ ಅರಿವು, ಮುಂದಿನ ಭವಿಷ್ಯದ ಹೆಚ್ಚಿನ ಅರಿವು ಇಲ್ಲದೇ ಇದ್ದರೂ ಸಹ ಒಂದು ಗಳಿಸಿರುವಂಥ ಅಂಕಗಳು ಎಲ್ಲರೂ ಅಪ್ರಿಷಿಯೇಟ್ ಮಾಡುವಂಥ ವಿಚಾರ. ಮುಂದಿನ ದಿನಗಳಲ್ಲಿ ನಾನು ಏನು ಇವತ್ತು ಗಳಿಸಿದ್ದೀನಿ, ಏನು ಇವತ್ತು ಸ್ಕೋರ್ ಮಾಡಿದ್ದೀನಿ, ಅಲ್ಲಿಗೆ ನಂದು ಇದು ಯಶಸ್ಸು ಸಾಧಿಸಿಬಿಟ್ಟಿದ್ದೀನಿ ಅಂತ ಅನ್ನುವಂಥದ್ದಲ್ಲ, ಇದು ಮೊದಲ ಮೆಟ್ಲು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ನಿಮ್ಮ ವಿದ್ಯಾಭ್ಯಾಸದ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಅಂಕಗಳನ್ನು ಗಳಿಸ್ತಾ ನಿಮ್ಮ ಭವಿಷ್ಯವನ್ನು ಇನ್ನು ಉಜ್ವಲ ಮಾಡಬೇಕು. ನಿಮಗೆ ಜನ್ಮವನ್ನು ಇತ್ತಂಥ ಆ ತಂದೆ ತಾಯಿಗಳು ಪ್ರಪ ಈ ಪ್ರಪಂಚವನ್ನೇ ಅರಿಯದಂಥ, ತಮ್ಮ ಹಕ್ಕು ಬಾಧ್ಯತೆಗಳ ಬಗ್ಗೆ ಅರಿವೇ ಇಲ್ಲದಿರುವಂಥ, ಏನೋ ಒಂದು ರೀತಿಯಾದ ಶ್ರಮವೇ ನಂಬಿ, ಒಂದು ವ್ಯವಸಾಯವನ್ನೇ ನಂಬಿ ನಮ್ಮ ಜೀವನ ನಡೆಸ್ತಾ ಇರುವಂಥ ಒಂದು ಗೌರವ ಘನತೆಗಳಿಂದ ಸಣ್ಣದಾದ ರೀತಿಯಲ್ಲಿ ಬದುಕ್ತಾ ಇರುವಂಥ ಬಡವರಾದರೂ ಸಹ ನೀನು ಮಾಡಿರುವಂಥ ಸಾಧನೆ ಎಲ್ಲರಿಗೂ ಶ್ಲಾಘನೀಯವಾದಂಥ ವಿಚಾರ. ಈ ಒಂದು ಸಾಧನೆಯನ್ನು ಗುರುತಿಸಿ ಅವರಿಗೆ ನೈತಿಕ ಹೊಣೆ, ನೈತಿಕ ಬಲ ಕೊಡಬೇಕು, ಒಂದು ನೈತಿಕ ಬಲ ತುಂಬಬೇಕಂತ ಹೇಳಿ ಇವತ್ತು ಬೆಳಗ್ಗೆ ಏಳು ಎಂಟು ಗಂಟೆಗೆ ಶಿವಣ್ಣವ್ರು ನನಗೆ ಫೋನ್ ಮಾಡಿದ್ರು. ಇಲ್ಲ, ಈ ರೀತಿ ಒಂದು ಕಾರ್ಯಕ್ರಮ ಇದೆ ಸರ್, ಯಾರೋ ನಮ್ಮ ಪತ್ರಿಕೆಗೆ ಒಂದಿಷ್ಟು ಸಪೋರ್ಟ್ ಮಾಡ್ಲಿಕ್ಕೆ ಅಂತ ಏನೋ ಹಣ ಸಹಾಯ ಮಾಡ್ತೀವಿ ಅಂತಂದರು. ಇಲ್ಲ, ನನಗೆ ಬೇಡ, ಪತ್ರಿಕೆಗೆ ಬೇಡ, ಇಂಥವ್ರಿಗೆ ನೀವು ಮಾಡಿ, ಅದೊಂದಿಷ್ಟು ನನಗೆ ಪತ್ರಿಕೆಗೆ ಮಾಡೋದಕ್ಕಿಂತ ಹೆಚ್ಚಿನದಾಗಿ ಅನುಕೂಲ ಆದಂಗೆ ಆಗುತ್ತೆ, ನನ್ನ ಮೇಲೆ ಸಮಾಧಾನ ಆಗುತ್ತೆ ಅನ್ನುವಂಥ ಮಾತು ಹೇಳಿದೆ ಅಂತಂದರು. ಭಾರಿ ಒಳ್ಳೆ ಕೆಲಸ ಅಂತ ಹೇಳಿ ಈಗ ಸುಮಾರು ವರ್ಷಗಳಿಂದಲೂ ನಮ್ಮ ಸಮಾಜ ಅಂತ ಕಟ್ಕೊಂಡು ಎಷ್ಟೇ ಸಮಸ್ಯೆಗಳಿದ್ದರೂ, ನಮ್ಮ ಜನ ಎಷ್ಟೇ ಸಹಕಾರ ಮಾಡಿದ್ರು ಮಾಡದೇ ಇದ್ದರೂ ಸಹ ಅದನ್ನು ಬಿಡದಲೇ ಛಲಗಾರನಾಗಿ ಇರುವಂಥ ಆರ್ಥಿಕ ಸ್ಥಿತಿಯಲ್ಲಿ ಸರಿದೂಗಿಸ್ಕೊಂಡು ಘನತೆ ಗೌರವಗಳಿಂದ ಬಾಳ್ತಾ ಈ ಪತ್ರಿಕೆಯನ್ನು ನಡೆಸ್ತಾ ಮತ್ತು ನಮ್ಮ ಸಮುದಾಯವನ್ನು ಕಟ್ಕೊಂಡು ಇಂಥ ಕೆಲಸಗಳನ್ನು ಮಾಡ್ತಿರುವಂಥ ಶಿವಣ್ಣನವರಿಗೆ ನಾವು ಈ ಒಂದಿನ ಈ ಒಂದು ಕಾರ್ಯಕ್ರಮ ಆಭಾರಿಯಾಗಿದೆ. ಮತ್ತೊಮ್ಮೆ ಅಲಗೇರಿಯವರು ಮತ್ತು ಅವರ ಸಕುಟುಂಬಕ್ಕೆ ಇವತ್ತಿನ ದಿನ ಆ ಮಗುವಿಗೆ ಏನೊಂದು ಪ್ರೇರಣೆಯಾಗಿ ಕೊಡುವಂಥ ಸಹಾಯ ಸಹಕಾರ ಚಿಕ್ಕದೇ ಇದ್ದರೂ ಸಹ ಅದು ಬಹಳ ದೊಡ್ಡ ಮಟ್ಟದ ಒಂದು ಪ್ರತಿ ಛಲವನ್ನು ಮಗುವಿನ ಜೀವನದಲ್ಲಿ ಮೂಡ್ತದೆ, ಸಿಗ್ತದೆ.
ಅಲ್ಲಿಗೆ
ಅದೊಂದು ಅವರಿಗೆ ಒಂದು ಮೈಲುಗಲ್ಲಾಗಿ ಜೀವನದಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿನ ತಿಳ್ಕೊಂಡು ಅವರು ಅವರ ಸಕುಟುಂಬ ಭಗವಂತ ಅವರಿಗೆ ಸನ್ಮಂಗಳವನ್ನೇ ಇಲ್ಲಿ ಒಳ್ಳೆಯದಾಗಲಿ ಅಂತ ಹೇಳಿ ಭಗವಂತನಲ್ಲಿ ಹಾರೈಸ್ತಾ ಈ ಕಾರ್ಯಕ್ರಮವನ್ನು ಚಿಕ್ಕದಾಗಿ ಆದರೂ ಒಳ್ಳೆ ರೀತಿಯಲ್ಲಿ ಅರೇಂಜ್ ಮಾಡಿದಂಥ ನಮ್ಮ ಶಿವಣ್ಣವರು, ಹಾಜರಿರುವಂಥ ಎಲ್ಲ ಮುಖಂಡರು, ಸ್ನೇಹಿತರೆಲ್ಲರಿಗೂ ಅನಿಸಿ ನಾನೊಂದೆರಡು ಮಾತು ಮುಗಿಸ್ತೀನಿ.
ನಮ್ಮ ಲೋಕಣ್ಣ ಎರಡು ಮಾತಾಡ.
ಥರ ಇವತ್ತು ಈ ಸಂದರ್ಭ ಒದಗಿ ಬಂದಿರೋದು ತುಂಬ ಸಂತೋಷದ ವಿಚಾರ. ಶಿವಣ್ಣನವರು ಹಳ್ಳಿ ಇವತ್ತು ಆತ ಅಡ್ವೊಕೇಟ್ ಆಗಿ ಮನೆಯಲ್ಲಿ ಎಷ್ಟೇ ರಿಸ್ಕ್ ಇದ್ದರೂ ಸಹ ಸಮಾಜದ ಬಗ್ಗೆ ಚಿಂತನೆ ಮಾಡಿ ತನಗೋಸ್ಕರ ಕೊಡ್ತೀನಿ ಅಂತ ಹೇಳಿದ್ದು ಅದನ್ನು ಬಿಟ್ಟು ಪರರಿಗೆ ಮಾಡ್ತಾರೆ ಅಂತ ನನಗೆ ದುಃಖ ಬರ್ತದೆ. ಇಂಥವ್ರು ಸಿಗೋದು ಕಡಿಮೆ ಇಂಥ ಸಮಾಜದಾಗ. ನನಗೆ ನೋವಾಗ್ತದೆ, ಇಂಥ ಇಂಥ ವ್ಯಕ್ತಿಗಳು ಸಿಗೋದಿಲ್ಲ. ನಾನು ಅದಕ್ಕೆ ಬರ್ತಕ್ಕಾಗಲಿಲ್ಲ. ನಮ್ಮ ಬೋರಣ್ಣ ವಾಲ್ಮೀಕಿ ಅಧ್ಯಕ್ಷರಿಗೆ ಹೇಳಿದೆ, ಇವತ್ತು ಎಂತ ಎಷ್ಟೋ ಜನ ನನಗೆ ಸಿಕ್ಕರೆ ಸಾಕಪ್ಪ, ನಾವು ಬಡ್ಕೊಂಡು ಹೋಗೋಂಥ ಕಾಲ ಐತೆ, ಶಿವಣ್ಣ ಓಚಿ ಬರೋ ಕಾಲದಂಗೆ ಇದ್ದಾರೆ, ಇಂಥ ಅಲಿಗೇರಿ ಅವರು ಸಹಾಯ ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ, ನನ್ನದೇ ಪತ್ರಿಕೆ ನಿಂತು ಹೋಗುತ್ತೆ, ನನಗೆ ಮಾಡ್ರಿ ಅಂತ ಕೇಳೋ ಜನ ಇದೆ. ಪತ್ರಿಕೆಯಲ್ಲಿ ಇಂಥವ್ರು ಇರಲ್ಲ, ಇಂಥವ್ರನ್ನ ನಾವು ಅವಾ ಅವಾರ್ಡ್ ಮಾಡಬೇಕು, ಇಂಥವ್ರಿಗೆ ಪ್ರೋತ್ಸಾಹ ನೀಡಬೇಕಂತ ನನ್ನ ಮನಸ್ಸು ಭಾಳ ನೋವಾಗಿ ಹೇಳ್ತದೆ. ಇಂಥವ್ರು ಕಡಿಮೆ. ಆದರೂ ವಾಲ್ಮೀಕಿ ಜನಾಂಗದಲ್ಲಿ ಆ ವಿದ್ಯಾರ್ಥಿ ಇವತ್ತು ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗ್ಬೇಕಂತ ಆಸೆ ಇಟ್ಕೊಂಡ್ರೆ ಡಿ ಸಿ ಆಗಬೇಕು ಅಂತ ಆ ಆಸೆ ಈಡೇರಲಿ, ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈ ನನ್ನ ಈ ಆತ್ಮೀಯ ಬಂಧುಗಳು ಅಲಿಗೇರಿಯವರು ಈ ರೀತಿ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ರೀತಿ ಅವರು ಸಹಾಯ ಮಾಡಲಿ ಅಂತ ಹೇಳಿ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ವಾಲ್ಮೀಕಿ ಸಮಾಜದ ಪತ್ರಿಕೆಯ ಬಂಧುಗಳಿಗೂ ಮತ್ತು ನಿವೃತ್ತ ಅಧಿಕಾರಿ ಬೋರಯ್ಯನವರಿಗೂ, ನನ್ನ ಆತ್ಮೀಯ ಮುಖ್ಯ ಇವರ ಸಹ ಶಿಕ್ಷಕರಿಗೂ ಮತ್ತು ನಮ್ಮ ನನ್ನ ಸಹೋದರಾದ ಶಿವಮೂರ್ತಿಯವರು ಸಹ ವಾಲ್ಮೀಕಿ ಜನಾಂಗಕ್ಕೆ ಪ್ರತಿನಿತ್ಯ ಅವನು ಶಿವಣ್ಣನ ಜೊತೆಗೆ ಒಡನಾಟ ಇಟ್ಕೊಂಡು ಒಂದು ಸ್ವಂತ ಅಣ್ಣ ತಮ್ಮಗಳ ರೀತಿ ಇದ್ದಾರೆ. ವಾಲ್ಮೀಕಿ, ಕನಕ ಮತ್ತು ಯಾದವ ಈ ಮೂರು ಜನ ಸಹೋದರರಂತೆ ಬದುಕ್ತಿದ್ದೀವಿ ಮೊದಲಿಂದ. ಈಗ ಕೆಲವು ವಿಚಾರಗಳು ರಾಜಕೀಯ ಬಂದು ಒಡನಾಟ ಆಡ್ತದೆ, ಅದನ್ನು ನಾವು ದೂರ ಇಟ್ಟು ನಾವು ಮೂರು ಜನಾಂಗ ಒಂದೇ ಅಂತ ಹೇಳಿ ಭಾವನೆ ಮಾಡಿ ಇಂಥ ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕಂತೆಲ್ಲ ನನ್ನ ಮನವಿ.
ಇಲ್ಲಿರುವಂಥ ಎಲ್ಲ ನನ್ನ ಸಹೋದರರಿಗೆ ನನ್ನ ವಂದನೆಗಳು. ಏನಂದರೆ, ಈಗ ನಮ್ಮ ಸಮಾಜದಲ್ಲಿ ಈ ರೀತಿ ಕ ಕೆಲಸ ಕಾರ್ಯಗಳು ನಡೆದಿರೋದು ನಿಜವಾಗ್ಲೂ ನಾನು ಮೊನ್ನೆ ಅವರು ಶಿವಣ್ಣರು ಮಾತನ್ನು ಕೇಳಿದಾಗ, ಅವ್ರ ಪತ್ರಿಕೆಯನ್ನು ಓದಿದಾಗ ನನಗೆ ಮನದಟ್ಟಾಯಿತು. ನಮ್ಮ ಮನೆಯವ್ರಿಗೆ ಹೇಳಿದೆ ನಾನು, ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ಎಲ್ಲ ರೀತಿಯಲ್ಲೂ ಅಂಶ ಇದೆ, ನಮ್ಮ ಮನಸ್ಸಿನಲ್ಲಿ ಇದ್ದಿದ್ದೇ ಅದರೊಳಗೆಲ್ಲ ಬಂದಿದೆ. ಇಲ್ಲ ಇದೆ ಆಗಬೇಕು, ಯಾಕೋ ಇನ್ನೂ ಪತ್ರಿಕೆಗಳು ಇಲ್ಲೇ ನೋಡಿದ್ವಿ ನಾವು. ಈಗ ಸುಮಾರು ಒಂದು ಇಪ್ಪತ್ತು ವರ್ಷದಿಂದನೇ ಇಲ್ಲಿ ಒಂದು ವಾಲ್ಮೀಕಿ ಜಯಂತಿ, ವಾಲ್ಮೀಕಿ ನಿವೃತ್ತರ ಒಂದು ಸಂಘ ಅಂತಂದೇಳಿ ಮಾಡಿದ್ವಿ ಅಣ್ಣ. ಇದು ವಾಲ್ಮೀಕಿ ಶಿಕ್ಷಕರ ಸಂಘ ಅಂತ ಮಾಡಿದ್ವಿ, ಅದು ರಾಜ್ಯ ಶಿಕ್ಷಕರ. ಅಲ್ಲಿ ಫಸ್ಟ್ ಟೈಮ್ ಇದ್ರೊಳಗೇನೆ ಎಲ್ಲರೂ ಕೂಡಿದ್ರು, ಚೆನ್ನಾಗಾಯಿತು. ಆದರೆ ಈಗ ಹೆಂಗೆ ನಡೆಯುತ್ತೋ ಗೊತ್ತಿಲ್ಲ ನನಗೆ. ಹಂಗಾಗ್ಬಿಟ್ಟು ನಮಗೆ ಏನು ಅನಿಸುತ್ತೆ ಅಂದರೆ, ಎಲ್ಲರೂ ಸೇರ್ಕೊಂಡು ನಮ್ದು ಏನಿದೆಯಲ್ಲ ನಮ್ಮ ಸಮಾಜಕ್ಕೆ ಈ ರೀತಿ ಒಳ್ಳೆ ಕೆಲಸ ಕಾರ್ಯನ ಎಲ್ಲರೂ ಸೇರ್ಕೊಂಡು ಮಾಡಬೇಕು. ಇವಾಗ ಈ ಶಿವಣ್ಣವ್ರು ಮುಂದೆ ನಿಂತಿದ್ದಾರೆ, ಇವ್ರಿಗೆ ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು. ಈಗ ಇದು ವಿದ್ಯೆ ಅನ್ನೋದು ದೇವ್ರು ಕೊಟ್ಟಿದ್ದು ಒಂದು ವರ. ಅದು ಏನಪ್ಪ ಅಂದ್ರೆ ಕಷ್ಟಪಟ್ಟರೆ ಅದು ಒಲ್ದೇ ಒಲಿಯುತ್ತೆ. ಅದಂತೂ ಒಂದು ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತ ಈ ಮಗುಗೆ ಒಳ್ಳೆ ಭವಿಷ್ಯ ಇದೆ, ರೂಪಿಸ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಕಷ್ಟಪಟ್ಟು ಓದಬೇಕು, ಇದು ನನ್ನದು. ಆಮೇಲೆ ಆಸ್ತಿ ಅಡವು ಇದಕ್ಕಿಂತ ಮುಖ್ಯ ವಿದ್ಯೆ. ಇದರಿಂದ ನೀವು ಏನೇ ಬೇಕಾದರೂ ಸಾಧಿಸ್ಬೋದು, ಪಡ್ಕೋಬೋದು. ಈ ಇದು ಅಂಶವನ್ನು ನೀನು ಗಮನದಲ್ಲಿಟ್ಕೊಂಡು ನಿನ್ನ ಭವಿಷ್ಯವನ್ನು ಚೆನ್ನಾಗಿ ರೂಪಿಸ್ಕೊಳ್ಳಮ್ಮ. ಈ ರೀತಿಯಲ್ಲಿ ನಮ್ಮ ಸಮಾಜದವರು ಸಹಕಾರ ಕೊಡ್ತಿದ್ದಾರಲ್ಲ, ನನಗಂತೂ ಭಾಳ.